ಜಿಲ್ಲಾ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ಹಮ್ಮಿಕೊಂಡ ದರ್ಶಲಕ್ಷ ಗಿಡ ನೀಡುವ ಅಭಿಯಾನಕ್ಕೆ ಉತ್ತಮ ಸ್ಪಂದನೆ ದೊರಕಿದ್ದು ಮಹಿಳಾ ಅರಣ್ಯವಾಸಿಗಳು ದಾಖಲೆ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು ಎಂದು ರವೀಂದ್ರ ನಾಯಕ್ ಹೇಳಿದರು ವಾಸಿಗಳ ಜೊತೆಯಲ್ಲಿ ಹಿರಿಯರು ಮಕ್ಕಳು ಆಸಕ್ತಿಯಿಂದ ಭಾಗವಹಿಸಿದರೆ ಮಹಿಳಾ ಅರಣ್ಯವಾಸಿಗಳು ದಾಖಲೆ ಸಂಖ್ಯೆಯಲ್ಲಿ ಗಿಡ ಅಭಿಯಾನದಲ್ಲಿ ಪಾಲ್ಗೊಂಡಿದರು. ಜಿಲ್ಲಾದ್ಯಂತ ದಶಲಕ್ಷ ಗಿಡ ನೀಡುವ ಅಂಗವಾಗಿ ಜೂನ್ ಇಪ್ಪತ್ತೊಂದರಂದು ಜಿಲ್ಲೆಯ ಐದುನೂರಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಏಕಕಾಲದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿತ್ತು ಅಭಿಯಾನದಲ್ಲಿ ಪುರುಷರಿಗೆ ಸರಿಸಮಾನವಾಗಿ ಮಹಿಳೆಯರು ತುಂತುರು ಮಳೆಯಲ್ಲಿಯೂ ಸ್ವಪ್ರೇರಣೆಯಿಂದ ನೆಟ್ಟಿರುವುದು ದಾಖಲಾರ್ಹ ಅಂಶವೆಂದು ಅವರು ಹೇಳಿದರು ವಾಸ್ತವ್ಯ ಮತ್ತು ಸಾಗುವಳಿಗಾಗಿ ಅರಣ್ಯ ಭೂಮಿಯ ಮೇಲೆ ಅವಲಂಬಿತರಾಗಿರುವ ಅರಣ್ಯವಾಸಿ ಕುಟುಂಬಗಳ ಮಹಿಳೆಯರು ಅರಣ್ಯ ಭೂಮಿ ಸಾಗುವಳಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುತ್ತಿರುವುದು ಸಹಜ ಆದರೆ ಜಿಲ್ಲಾದ್ಯಂತ ಕಳೆದ ಮೂವತ್ತ್ ಮೂರು ವರ್ಷದಿಂದ ಜರುಗುತ್ತಿರುವ ಅರಣ್ಯ ಭೂಮಿ ಹಕ್ಕು ಹೋರಾಟದಲ್ಲಿಯೂ ಭೂಮಿ ಹಕ್ಕುಗಾಗಿ ಮಹಿಳೆಯರು ಸಾಕಷ್ಟುಸಂಖ್ಯೆಯಲ್ಲಿ ಹೋರಾಟದ ಬಾವುಟ ಹಿಡಿದು ಧುಮುಕಿರುವುದು ಕೂಡ ಸತ್ಯ ಆದರೆ ಅರಣ್ಯ ವಾಸಿಗಳ ಗಿಡ ನೆಡುವ ಕಾರ್ಯದಲ್ಲಿ ಜಿಲ್ಲಾದ್ಯಂತ ಮಹಿಳೆಯರು ಮಕ್ಕಳೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಪರಿಸರ ಜಾಗೃತಿ ಪ್ರದರ್ಶಿಸಿರುವುದು ಶ್ಲಾಘನೀಯ ಕಾರ್ಯ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಹೇಳಿದರು ಹಕ್ಕು ಹೋರಾಟಗಾರರ ವೇದಿಕೆ ಆಶ್ರಯದಲ್ಲಿ ಸತತ ಐದನೇ ಬಾರಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ದಶಲಕ್ಷ ಗಿಡ ನೆಡುವ ಅಭಿಯಾನ ಪ್ರಾರಂಭವಾಗಿದ್ದು ಇದು ಯಶಸ್ವಿಯಾಗಿ ಅರಣ್ಯವಾಸಿಗಿಂತ ಉತ್ತಮ ಸ್ಪಂದನೆ ದೊರಕಿರುವುದು ಅತ್ಯಂತ ಸಂತೋಷಕರ ವಿಷಯ ಈ ಬಾರಿಯ ದಶಲಕ್ಷ ಗಿಡಾಡುವ ಅಭಿಯಾನದಲ್ಲಿ ಮಹಿಳೆಯರು ಪುರುಷರು ಅದರ ಜೊತೆಯಲ್ಲಿ ವಯಸ್ಕರರು ಮಕ್ಕಳು ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿರುವುದು ಮತ್ತು ಈ ಒಂದು ಗಿಡ ಅಭಿಯಾನದಲ್ಲಿ ಮಹಿಳೆಯರು ಅರಣ್ಯವಾಸಿಗಳು ಸಹಿತ ಸಮಪಾಲಾಗಿ ತಮ್ಮ ಕಾರ್ಯವನ್ನು ಜರುಗಿಸುವುದು ಈ ಅಭಿಯಾನದಲ್ಲಿ ಒಂದು ವಿಶೇಷವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಮಹಿಳೆಯರು ನಮ್ಮ ಹೋರಾಟಕ್ಕೆ ಒಂದು ಶಕ್ತಿಗಳಾಗಿದ್ದರು ಮಹಿಳೆಯರು ಹೋರಾಟದಲ್ಲಿ ಬಾವುಟ ನೆಡಿಕೊಂಡು ನಡೆದಿರುವಂಥ ಘಟನೆಗಳೇ ಇದೆ ಮಹಿಳೆಯರು ಇವತ್ತು ಅರಣ್ಯ ಹೋರಾಟಕ್ಕೆ ಒಂದು ಶಕ್ತಿಯಾಗಿರುವ ಹಿನ್ನೆಲೆಯಲ್ಲಿ ಇವತ್ತು ದಶಲಕ್ಷ ಗಿಡ ನೆಡುವ ಅಭಿಯಾನದಲ್ಲೂ ಸಹಿತ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಭಾಗವಹಿಸಿ ತಮ್ಮ ಉತ್ಸಾಹವನ್ನು ಸಕ್ರಿಯ ತೋರಿಸಿರುವುದು ಅತ್ಯಂತ ವಿಶೇಷವಾಗಿದೆ ಇವತ್ತು ಈ ಅಭಿಯಾನದಲ್ಲಿ ಜಿಲ್ಲಾದ್ಯಂತ ನಡೆಯುವಂಥ ಅಭಿಯಾನವು ಜುಲೈ ಐದರವರೆಗೆ ಈ ಕಾರ್ಯಕ್ರಮ ಜರುಗಲಿದೆ ಈಗಾಗಲೇ ಜುಲೈ ಇಪ್ಪತ್ತೊಂದರಂದು ಉತ್ತರ ಕನ್ನಡ ಜಿಲ್ಲೆಯ ನೂರ ಅರವತ್ ಮೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏಕಕಾಲದಲ್ಲಿ ಜುಲೈ ಇಪ್ಪತ್ತೊಂದರಂದು ಈ ಅಭಿಯಾನಕ್ಕೆ ಚಾಲನೆ ದೊರಕಿದ್ದು ಈ ಉತ್ತಮ ಸ್ಪಂದನ ಜೊತೆ ಜೊತೆಯಲ್ಲೂ ಸಹಿತ ಇವತ್ತು ಮಹಿಳೆಯರು ಸಹಿತ ಮಹಿಳಾ ಅರಣವಾಸಿಗಳು ಸಹಿತ ಸಕ್ರಿಯವಾಗಿ ಭಾಗವಹಿಸಿ ಈ ಒಂದು ಉತ್ಸಾಹವನ್ನು ತೋರಿಸಿರುವುದು ಒಂದು ವಿಶೇಷವಾಗಿದೆ ಈ ಅಭಿಯಾನವು ಜುಲೈ ಐದವರೆಗೆ ನಡೆಯುವುದರಿಂದ ಅರಣ್ಯವಾಸಿಗಳು ಇನ್ನೂ ಹೆಚ್ಚಿನ ಒಂದು ಆಸಕ್ತಿಯಿಂದ ಸಕ್ರಿಯವಾಗಿ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ಇವತ್ತು ಅರಣ್ಯ ಭೂಮಿ ಹಕ್ಕು ವೇದಿಕೆಯು ಎಲ್ಲ ಅರಣ್ಯವಾಸಿಗಳಿಗೂ ಸಂದೇಶವನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ ಇನ್ನು ಜೂನ್ ಇಪ್ಪತ್ತೊಂದರಂದು ಪ್ರಾರಂಭವಾದ ದಶಲಕ್ಷ ಗಿಡ ನೀಡುವ ಅಭಿಯಾನವು ಜುಲೈ ಐದರವರೆಗೂ ಜಿಲ್ಲಾದ್ಯಂತ ಜರುಗಲಿದೆ ಪ್ರತಿ ಅರಣ್ಯವಾಸಿ ಕುಟುಂಬವು ಕನಿಷ್ಠ ಹತ್ತು ಗಿಡಗಳನ್ನು ನೀಡುವಂತೆ ಸಂದೇಶ ನೀಡಲಾಗಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ ನುಡಿಸಿ ನ್ಯೂಸ್ ಡೆಸ್ಕ್ ಶಿರ್ಸಿ